ನಮಸ್ಕಾರ ಸ್ನೇಹಿತರೆ, ಕನ್ನಡ ಕ್ರಿಯೇಟರ್ ಗೈಡ್ ಚಾನೆಲ್ ಮೇಲೆ ನಿಮಗೆಲ್ಲರಿಗೂ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ ಮೇಲೆ ಸುಮಾರು ಚಾನಲ್ಸ್ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡಿ ಕೊಡ್ತಾ ಇರ್ತೀವಿ, ಕೊಟ್ಟಿದ್ದೀನೂ ಕೂಡ. ತುಂಬ ಚಾನಲ್ಸ್ ಇಲ್ಲಿದೆ. ನಾನಿಲ್ಲಿ ಒಂದು ಚಾನಲ್ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಮಾನಿಟೈಸೇಷನ್ ಬಂದಿದೆ ಇದು. ಸೊ ಎರಡು ಸ್ಟೆಪ್ ಕಂಪ್ಲೀಟ್ ಆಗಿದೆ, ಮೂರನೇ ಸ್ಟೆಪ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇನ್ ಪ್ರೋಗ್ರೆಸ್ಸಲ್ಲಿದೆ. ಇನ್ನೊಂದು ಚಾನಲ್ ಇದೆ, ಇಲ್ಲಿ ನೋಡ್ಬೋದು, ಸೇಮ್ ಟು ಸೇಮ್ ಇದೆ. ಇದು ಕೂಡ ಬೇರೆ ಚಾನಲ್, ಬಟ್ ಎರಡು ಸ್ಟೆಪ್ ಕಂಪ್ಲೀಟ್ ಆಗಿದೆ, ಇನ್ ಪ್ರೋಗ್ರೆಸ್ಸಲ್ಲಿ ಥರ್ಡ್ ಸ್ಟೆಪ್ ಇದೆ. ಇನ್ನು ಸುಮಾರು ಇಲ್ಲಿ ನೋಡ್ಬೋದು, ಕೆಳಗಡೆ ನಾನು ಇಲ್ಲಿ ತೋರಿಸ್ತೀನಿ ನಿಮಗೆ. ಸುಮಾರು ನನ್ನ ಹತ್ರ ಚಾನಲ್ಸ್ ಬಂದಿದೆ. ಇಲ್ಲಿಯೂ ಕೂಡ ತೋರಿಸ್ತೀನಿ ನಿಮಗೆ, ಇಲ್ಲಿ ನೋಡ್ಬೋದು ನೀವು. ಸೊ ಇಲ್ಲಿ ಸುಮಾರು ಚಾನಲ್ಸ್ ನನ್ನ ಹತ್ರ ಇದೆ. ಇದರಲ್ಲಿ ಬೇರೆ ಬೇರೆ ಇಶ್ಯೂಸ್ ಇದೆ. ಹೊಸ ಚಾನಲ್ ಕ್ರಿಯೇಟ್ ಮಾಡೋದಾಗಲಿ ಅಥವಾ ಸೆಟ್ಟಿಂಗ್ಸ್ ಆಗಲಿ, ಅದು ಅಲ್ಲದೆ ಆ್ಯಡ್ಸೆನ್ಸ್ ಬಗ್ಗೆ ಆಗಲಿ, ಹೊಸ ಆ್ಯಡ್ಸೆನ್ಸ್ ಕ್ರಿಯೇಟ್ ಮಾಡೋದಾಗಲಿ, ID verification, address verification, tax information, bank details, ಈ ರೀತಿ ಏನಾದರೂ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಸೊ ಈ ರೀತಿ ಸಮಸ್ಯೆ ಬಂದಾಗ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ಈ ರೀತಿ ನೀವು ಸಮಸ್ಯೆನ ಬಗೆಹರಿಸ್ಕೋಬೋದು. ಸೊ ನಾನು ಈ ರೀತಿ ಸರ್ವಿಸ್ ಎಲ್ಲ ಕೊಡ್ತಾ ಇದ್ದೀನಿ. ಇನ್ನು ಏನಾದರೂ ನಿಮ್ಮ ಚಾನಲ್ ಮೇಲೆ ರೀಯೂಸ್ ಕಂಟೆಂಟ್ ಇದೆಯಾ ಹೇಗೆ ಅನ್ನೋದು ಫಸ್ಟೇ ಅಪ್ಲೈ ಮಾಡೋಕ್ಕಿಂತ ಮುಂಚೆನೇ ನಾವು ತಿಳ್ಕೊಬೇಕಾ ಹೇಗೆ, ಅದನ್ನು ನಾವು ಹೇಗೆ ತಿಳ್ಕೊಳ್ಳೋದು? ಸೊ ನಿಮ್ಗೆ ಗೊತ್ತಾಗ್ತಾ ಇಲ್ಲ, ಅಪ್ಲೈ ಮಾಡೋಕ್ಕಿಂತ ಮುಂಚೆ ನಾವು ಅದನ್ನೆಲ್ಲ ಸರಿ ಮಾಡಿಕೊಂಡು ಹೇಗೆ ನಾವು ಅಪ್ಲೈ ಮಾಡಬೇಕು, ಇದ್ರ ಬಗ್ಗೆ ಏನಾದರೂ ಬೇಸಿಕ್ ಮಾಹಿತಿ ಬೇಕು ಅಂದರೆ ಅದು ಕೂಡ ನನಗೆ ಸಂಪರ್ಕಿಸ್ಬೋದು. ಒಂದು ಸಮ್ ಅಮೌಂಟ್ ಚಾರ್ಜ್ ಮಾಡ್ತೀನಿ, ನೀವು ವಾಟ್ಸಪ್ ಮಾಡಿದರೆ ನಿಮ್ಮ ಚಾರ್ಜಲ್ಲಿ ಗೊತ್ತಾಗುತ್ತೆ. ಆಮೇಲೆ ID verification, address verification, tax information, bank details ಹಾಕ್ಲಿಕ್ಕೆ ಇದು ಬೇರೆ ಚಾರ್ಜ್ ಇದೆ. ಇನ್ನು ಹೊಸ ಆ್ಯಡ್ಸೆನ್ಸ್ ಕ್ರಿಯೇಟ್ ಮಾಡೋದು, ಹೊಸ ಆ್ಯಡ್ಸೆನ್ಸ್ಗೆ ಅಪ್ಲೈ ಮಾಡೋದು, ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋದು, ಸೊ ಈ ರೀತಿ ಬೇರೆ ಬೇರೆ ಚಾರ್ಜಸ್ ಎಲ್ಲ ನಾನು ಮಾಡಿ ಇದೆಲ್ಲ ಮಾಡಿ ಕೊಡ್ತಾ ಇರ್ತೀನಿ. ನನ್ನ ಚಾನಲ್ ಮೇಲೆ ನಂಬರ್ ಕೊಟ್ಟು ಇಲ್ಲಿ ನೀವು ನೋಡಿದರೆ ನನ್ನ ಚಾನಲ್ ಮೇಲೆ ನಾನು ಇಲ್ಲಿ ವಿಸಿಟ್ ಮಾಡಿ ನಿಮ್ಗೆ ತೋರಿಸ್ತೀನಿ. ಚಾನಲ್ ಮೇಲೆ ವಿಸಿಟ್ ಮಾಡಿದರೆ ನಿಮಗೆ ಇಲ್ಲಿ ಆ ಪ್ಲೇ ಲಿಸ್ಟಲ್ಲಿ ಸ್ನೇಹಿತರೆ, ಪ್ಲೇ ಲಿಸ್ಟಲ್ಲಿ ಪ್ಲೇ ಲಿಸ್ಟ್ ಮಾಡಿ ಹಾಕಿದ್ದೀನಿ, ಕಾಂಟ್ಯಾಕ್ಟ್ ಡೀಟೇಲ್ಸ್ ಇಲ್ಲಿ ಸಿಗುತ್ತೆ.
ನಮಸ್ಕಾರ ಸ್ನೇಹಿತರೆ.
ಇಲ್ಲಾಂದರೆ ನೀವು ಡೈರೆಕ್ಟಾಗಿ ನನ್ನ ಚಾನಲ್ ಮೇಲೆ ವಿಸಿಟ್ ಮಾಡಿದರೆ ಆ ಹೋಮ್ ಪೇಜಲ್ಲಿ ಇಲ್ಲಿ ನೋಡ್ಬೋದು. ಹೋಮ್ ಪೇಜಲ್ಲಿ ಕೆಳಗಡೆ ಬಂದರೆ ಇಲ್ಲಿ ನಾನು
ನಮಸ್ಕಾರ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ.
ಸರಿ ಒಂದು ಸ್ವಲ್ಪ ಸೌಂಡ್ ಕಮ್ಮಿ ಮಾಡ್ತೀನಿ.
ಯೂಟ್ಯೂಬ್ ಮೇಲೆ ಚಾನಲ್ ಮಾಡಿ ಕೆಲಸ ಮಾಡು.
ಇಲ್ಲಿ ನೋಡಿ, ಕಾಂಟ್ಯಾಕ್ಟ್ ಮೀ ಅಂತ ಹೇಳಿ ಒಂದೆರಡು ವಿಡಿಯೋ ಹಾಕಿದ್ದೀನಿ. ಇದರಲ್ಲಿ ನಂಬರ್ ಇದೆ ಸ್ನೇಹಿತರೆ. ಈ ನಂಬರ್ ತಗೊಂಡು ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ನಾನು ಚಾರ್ಜ್ ಮಾತ್ರ ಮಾಡ್ತೀನಿ. ಸೊ ಅದ್ರ ಪ್ರಕಾರ ನನಗೆ ಕಾಂಟ್ಯಾಕ್ಟ್ ಮಾಡಿ ನೀವು ನಿಮ್ಮದೇನಾದರೂ ಸಮಸ್ಯೆ ಇದ್ದರೆ ಬಗೆಹರಿಸ್ಕೋಬೋದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಆ ಪ್ರಾಬ್ಲಮ್ ಏನಾದರೂ ಕಾಂಟ್ಯಾಕ್ಟ್ ಮಾಡಿ. ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ, ಒಂದು ಸಿಂಪಲ್ ಬೇಸಿಕ್ ಇನ್ಫಾರ್ಮೇಷನ್ ಕೊಡೋಣ ಅಂತ ಈ ರೀತಿ ವಿಡಿಯೋ ಮಾಡಿದ್ದೀನಿ. Thank you so much ಎಲ್ಲರಿಗೂ.